Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಭವ್ಯ ಗೌಡ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ವೈರ್ ಬ್ಯಾಗ್ದು ಮೇಲ್ಭಾಗನ ಹಾಕುವಾಗ ಮೂಲೆನ ಯಾವ ರೀತಿ ತಿರುಗಿಸ್ಕೊಳ್ಳೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಪ್ರೀವಿಯಸ್ ವೀಡಿಯೋಸ್ನ ನೋಡಿ ಶೈಲಜಾ ವನ್ನಾರೆಡ್ಡಿ ಅನ್ನೋರು ಮೂಲೆ ತಿರುಗಿಸ್ಕೊಳ್ಳೋದನ್ನು ಮತ್ತೊಮ್ಮೆ ಸರಿಯಾಗಿ ತಿಳಿಸ್ಕೊಡಿ ಅಂತ ಕಮೆಂಟ್ ಮಾಡಿದರು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಮಾಡುತ್ತಿರುವ ವಿಡಿಯೋಸ್ಗಳು ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸ್ತಾ ಇದ್ದೇನೆ. ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೋಡಿ, ನಾನು ಪೂರ್ತಿಯಾಗಿ ಇಲ್ಲಿ ಬೇಸ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ಟೋಟಲ್ 13 ಲೈನ್ಸ್ ಬೇಸ್ ಬರೋ ರೀತಿ ನಾನು ಬೇಸ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ನೋಡ್ತಾ ಇರ್ಬೋದು. ಇಲ್ಲಿ ನಾನು 4x4 ಬಂದು 2 ಲೈನ್ಸ್ ಬಾರ್ಡರ್ ಬರೋ ರೀತಿ ಬೇಸ್ನ ರೆಡಿ ಮಾಡ್ಕೊಂಡಿದ್ದೇನೆ. ಪ್ರೀವಿಯಸ್ ವಿಡಿಯೋದಲ್ಲೆಲ್ಲ ನಾನು ಸಾಕಷ್ಟು ಬಾರಿ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಈ ರೀತಿ ಬೇಸ್ ರೆಡಿ ಆದಮೇಲೆ ನಾವು ಈ ರೀತಿ ಬೇಸ್ನ ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ, ಈ ರೀತಿ ನಾವು ಮಡ್ಚ್ಕೊಳ್ಳೋದ್ರಿಂದ ಬೇಸ್ ತುಂಬಾ ನೀಟಾಗಿ ಕೂರುತ್ತೆ ಅಂತ ನಾನು ನಿಮಗೆ ತುಂಬ ಸಲ ತಿಳಿಸ್ಕೊಟ್ಟಿದ್ದೇನೆ. ನೋಡಿ, ಯಾವುದೇ ವೈರ್ ಬಾಸ್ಕೆಟ್ ಆದ್ರೂ ಕೂಡ ಅಷ್ಟೇ, ಚಿಕ್ಕದ್ರಿಂದ ಯಾವುದೇ ನೀವು ದೊಡ್ಡ ವೈರ್ ಬಾಸ್ಕೆಟ್ ಹಾಕಿದ್ರೂ ಕೂಡ ಬೇಸ್ ರೆಡಿ ಕಂಪ್ಲೀಟ್ ಆದಮೇಲೆ ಈ ರೀತಿ ನೀವು ಸ್ವಲ್ಪ ಬೇಸ್ನ ಮಡಚಿ ಇಟ್ಕೋಬೇಕಾಗತ್ತೆ. ನಾನಿಲ್ಲಿ ವೈರ್ ಮೆಷರ್ಮೆಂಟನ್ನು ತಿಳಿಸ್ಕೊಡೋದಾದರೆ 6 ಅಡಿ ಮೆಷರ್ಮೆಂಟಲ್ಲಿ ನಾನು ವೈರ್ಸ್ನ ಕಟ್ ಮಾಡ್ಕೊಂಡಿದ್ದೇನೆ. ಈ ರೀತಿ 4x4 ಬಂದು 2 ಲೈನ್ಸ್ ಬಾರ್ಡರ್ ಬರೋ ರೀತಿ 6 ಅಡಿಯಲ್ಲಿ 25 ವೈರ್ಸ್ನ ಕಟ್ ಮಾಡಿಕೊಂಡು ನಾನು ಬೇಸ್ನ ರೆಡಿ ಮಾಡ್ಕೊಂಡಿದ್ದೇನೆ. ನಂತರ ನಾವು ಮೇಲ್ಭಾಗನ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಬ್ರೌನ್ ಕಲರ್ದು ರನ್ನಿಂಗ್ ವೈರ್ನ ಯೂಸ್ ಮಾಡಿ ಮೇಲ್ಭಾಗನ ಹಾಕೋತಾ ಇದ್ದೇನೆ. ಮೊದಲಿಗೆ ಒಂದು ನಾಟನ್ನು ಬಿಟ್ಟು ನಂತರ ಎರಡನೇ ನಾಟಿನಿಂದ ನಾವು ಮೇಲ್ಭಾಗನ ಹಾಕಲಿಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ರನ್ನಿಂಗ್ ವೈರ್ನ ಮಡಚ್ಕೊಂಡು ನಾವು ನಾಟನ್ನ ರೆಡಿ ಮಾಡಿಕೊಂಡು ಹೋಗಬೇಕಾಗತ್ತೆ. ಈ ಲೈನ್ ಪೂರ್ತಿ ಕಂಪ್ಲೀಟ್ ಆಗೋ ತನಕನೂ ಕೂಡ ನಾನು ನಾಟನ್ನ ಹಾಕಿ ನಿಮಗೆ ತೋರಿಸ್ತೇನೆ. ನೋಡಿ, ನೋಡಿ, ನಾನು ನಾಟನ್ನ ಹಾಕಿ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ಇವಾಗ ಇಲ್ಲಿ ನಾವು ಮೂಲೆ ತಿರುಗಿಸ್ಕೋಬೇಕಾಗಿರುತ್ತೆ. ತುಂಬಾ ಸಿಂಪಲ್ ಇರುತ್ತೆ ಮೂಲೆ ತಿರುಗಿಸ್ಕೊಳ್ಳೋದು. ನೋಡಿ, ಈಗ ರನ್ನಿಂಗ್ ವೈರ್ ಏನಿದೆ ಅದನ್ನು ನಾವು ಮಡ್ಚ್ಕೋಬೇಕಾಗತ್ತೆ. ಮಡಚಿ ನಂತರ ನಾರ್ಮಲಾಗಿ ನಾವು ನಾಟನ್ನ ಯಾವ ರೀತಿ ಹಾಕ್ತೀವಿ ಅದೇ ರೀತಿ ನಾಟನ್ನ ಹಾಕೋಬೇಕು. ರನ್ನಿಂಗ್ ವೈರ್ ಏನಿದೆ ಅದನ್ನು ಸ್ವಲ್ಪ ಎಳೆದು ನಾವು ಟೈಟ್ ಮಾಡ್ಕೋಬೇಕಾಗತ್ತೆ. ಮೂಲೆ ತಿರುಗಿಸ್ಕೊಳ್ಳೋ ಸ್ಟೆಪ್ ಆಗಿರೋದ್ರಿಂದ ರನ್ನಿಂಗ್ ವೈರನ್ನು ಸ್ವಲ್ಪ ಎಳೆದು ನಾವು ಟೈಟಾಗಿ ಹಾಕ್ಕೊಂಡ್ರೆ ನೋಡಿ, ಈ ರೀತಿ ನಮಗೆ ಟ್ರಯಾಂಗಲ್ ಶೇಪಲ್ಲಿ ಮೂಲೆ ತಿರುಗಿಸ್ಕೊಂಡಿರೋದು ನೋಡಲಿಕ್ಕೆ ಸಿಗುತ್ತೆ. ಇದೇ ರೀತಿ ನಾವು ಈ ಮುಂದೆನೂ ಕೂಡ ನಾಟನ್ನ ಕಂಪ್ಲೀಟ್ ಮಾಡಿಕೊಂಡು ಮೂಲೆನ ತಿರುಗಿಸ್ಕೋಬೇಕಾಗತ್ತೆ. ನಾನು ನಿಮಗೆ ಮತ್ತೊಮ್ಮೆ ಮುಂದೆ ತಿಳಿಸ್ಕೊಡ್ತೇನೆ.
ನೋಡಿ, ಇಲ್ಲಿ ಈ ನಾಟ್ಸ್ನ ಹಾಕಿ ಕೂಡ ಕಂಪ್ಲೀಟ್ ಆಗಿದೆ. ಇಲ್ಲೂ ಕೂಡ ನಾವು ಮೂಲೆನ ತಿರುಗಿಸ್ಕೋಬೇಕಾಗತ್ತೆ. ನೋಡಿ, ರನ್ನಿಂಗ್ ವೈರ್ ಏನಿದೆ ಅದನ್ನು ನಾವು ಮಡ್ಚ್ಕೊಂಡು ನಂತರ ವೈಟ್ ಕಲರ್ ವೈರಿಂದ ನಾಟ್ನ ಹಾಕೋಬೇಕಾಗತ್ತೆ. ನೀವು ನನ್ನ ಕೈನ ಗಮನಿಸ್ತಾ ಇರ್ಬೋದು. ರನ್ನಿಂಗ್ ವೈರ್ ಏನಿದೆ ಅದನ್ನು ನಾವು ಸ್ವಲ್ಪ ಎಳೆದು ಟೈಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಸ್ವಲ್ಪ ಎಳೆದು ನಾವು ಟೈಟ್ ಮಾಡಿಕೊಂಡಾಗ ನಮಗೆ ಟ್ರಯಾಂಗಲ್ ಶೇಪು ನೋಡಲಿಕ್ಕೆ ಸಿಗುತ್ತೆ. ತುಂಬಾ ಸಿಂಪಲ್ ಇದೆ ಮೂಲೆ ತಿರುಗಿಸ್ಕೊಳ್ಳೋದು, ಕನ್ಫ್ಯೂಸ್ ಆಗಬೇಡಿ. ತುಂಬ ಈಸಿಯಾಗಿ ನಿಮಗೆ ಬಂದುಬಿಡುತ್ತೆ. ನಾರ್ಮಲ್ not ಯಾವ ರೀತಿ ಹಾಕ್ತೀವಿ ಅದೇ ರೀತಿ ಹಾಕೋದು. ಇಲ್ಲೂ ಕೂಡ ಅಷ್ಟೇ, ನಾನು ಮೂಲೆನ ತಿರುಗಿಸ್ಕೋತಾ ಇದ್ದೇನೆ. ರನ್ನಿಂಗ್ ವೈರ್ ಏನಿದೆ ಅದನ್ನು ನೀವು ಸ್ವಲ್ಪ ಟೈಟಾಗಿ ಎಳೆದು ನಾಟ್ನ ಟೈಟ್ ಮಾಡಿಕೊಂಡ್ರೆ ನಿಮಗೆ ಈ ರೀತಿ ಟ್ರಯಾಂಗಲ್ ಶೇಪು ನೋಡಲಿಕ್ಕೆ ಸಿಗುತ್ತೆ. ಟ್ರಯಾಂಗಲ್ ಶೇಪ್ ಬಂದಿದೆ ಅಂತ ಅಂದರೆ ನಾವು ಮೂಲೆ ತಿರುಗಿಸ್ಕೊಂಡಿರೋದು ಸರಿ ಇದೆ ಅಂತ. ತುಂಬಾ ಈಸಿ ಇದೆ. ಸ್ವಲ್ಪ ರನ್ನಿಂಗ್ ವೈರ್ನ ನೀವು ಟೈಟಾಗಿ ಎಳೆದು ಹಾಕೋಬೇಕಾಗತ್ತೆ. ನೋಡಿ, ನಾನು ಪೂರ್ತಿಯಾಗಿ ಈಗ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ಇದು ನಾಲ್ಕನೇ ಭಾಗದಲ್ಲಿ ಮೂಲೆನ ತಿರುಗಿಸ್ಕೋತಾ ಇರೋದು. ನೋಡಿ, ಈ ರೀತಿ ಸ್ವಲ್ಪ ಟೈಟಾಗಿ ಎಳೆದು ನಾವು ನಾಟನ್ನು ಹಾಕ್ಕೋಬೇಕಾಗತ್ತೆ. ನಾನು ಹಾಕಬೇಕಾದ್ರೆ ನೀವು ಸ್ವಲ್ಪ ನನ್ನ ಕೈನ ಗಮನಿಸ್ಕೊಂಡ್ರೆ ಸಾಕು, ನಿಮಗೆ ಈಸಿಯಾಗಿ ಅರ್ಥ ಆಗಿಬಿಡುತ್ತೆ. ಇವಾಗ ನಮಗೆ ಟೋಟಲಾಗಿ ನಾಲ್ಕು ಕಡೆ ಟ್ರಯಾಂಗಲ್ ಶೇಪ್ ಸಿಕ್ಕಿದೆ ಮೂಲೆ ತಿರುಗಿಸ್ಕೊಂಡಿರೋದ್ರಿಂದ. ಮೊದಲನೇ ಸ್ಟೆಪ್ಪಲ್ಲಿ ಮಾತ್ರ ನಮಗೆ ಮೂಲೆ ತಿರುಗಿಸ್ಕೊಳ್ಳೋಂಥದ್ದು ಬರುತ್ತೆ. ನೀವು ಎರಡನೇ ಲೈನನ್ನು ಹಾಕಬೇಕಾದ್ರೆ ಯಾವುದೇ ರೀತಿಯಾಗಿ ಮೂಲೆ ತಿರುಗಿಸ್ಕೊಳ್ಳೋದಿರೋದಿಲ್ಲ. ನೀವು ನಾರ್ಮಲಾಗಿ ನಾಟ್ನ ಯಾವ ರೀತಿ ಹಾಕ್ತೀರಾ ಆ ರೀತಿ ಹಾಕ್ಕೊಂಡು ಹೋಗ್ಬೇಕಾಗತ್ತೆ ಅಷ್ಟೇ. ನೋಡಿ, ನಾನಿಲ್ಲಿ ಯಾವುದೇ ರೀತಿಯಾಗಿ ಲ್ಯಾಡರ್ ನಾಟ್ನ ಹಾಕ್ತಾ ಇಲ್ಲ. ಲ್ಯಾಡರ್ ನಾಟ್ನ ಹಾಕಿದಿದ್ರೆ ನಾನು ಈ ಲೈನಿಗೆ ಜಾಯಿಂಟ್ ಮಾಡ್ಕೋತಾ ಇದ್ದೆ. ಆದರೆ ನಾನಿಲ್ಲಿ ಲ್ಯಾಡರ್ ನಾಟ್ನ ಹಾಕ್ತಾ ಇಲ್ಲದೆ ಇರೋ ಕಾರಣ ನೋಡಿ, ಈಗ ಮೇಲ್ಭಾಗಕ್ಕೆ ನಾನು ಮತ್ತೊಂದು ಲೈನನ್ನು ಸ್ಟಾರ್ಟ್ ಮಾಡಿಕೊಂಡು ನಾಟ್ನ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೇನೆ. ಲ್ಯಾಡರ್ not ಆಗಿದ್ದಿದ್ರೆ ಅಲ್ಲೇ ನಾವು ಒಂದು ನಾಟಿಗೆ ಮತ್ತೊಂದು ನಾಟನ್ನು ಜಾಯಿಂಟ್ ಮಾಡ್ಕೋಬೇಕಾಗಿತ್ತು. ಇಲ್ಲಿ ನಾನು ಲ್ಯಾಡರ್ not ಹಾಕ್ದೇ ಇರೋ ಕಾರಣ ನಾನು ಈಗ ಎರಡನೇ ಲೈನನ್ನು ಸ್ಟಾರ್ಟ್ ಮಾಡಿಕೊಂಡು ನಾಟ್ನ ಹಾಕ್ಕೊಂಡು ಹೋಗ್ತಾ ಇದ್ದೇನೆ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಕಾಣಿಸ್ತಿದೆ ಇಲ್ಲಿ ಅಂತ. ಇದೇ ರೀತಿಯಾಗಿ ನಾನು ವೈರ್ಸ್ ಕಂಪ್ಲೀಟ್ ಪೂರ್ತಿ ಆಗೋ ತನಕನೂ ಕೂಡ ನಾಟ್ಸ್ನ ಹಾಕಿ ವೈರ್ ಬ್ಯಾಗ್ದು ಮೇಲ್ಭಾಗನ ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೋತೇನೆ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ನಾನು ಪೂರ್ತಿಯಾಗಿ ವೈರ್ ಬ್ಯಾಗ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ನಾನು ಇಲ್ಲಿ ಎರಡು ಕಲರ್ ರನ್ನಿಂಗ್ ವೈರ್ನ ಯೂಸ್ ಮಾಡಿ ಬ್ಯಾಗ್ನ ಫಿನಿಶ್ ಮಾಡ್ಕೊಂಡಿದ್ದೇನೆ. ನಾನು ಪ್ರೀವಿಯಸ್ ವೀಡಿಯೋದೆಲ್ಲ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ ವೈರ್ನ ಯಾವ ರೀತಿ ಜಾಯಿಂಟ್ ಮಾಡ್ಕೋಬೇಕು ಅನ್ನೋದನ್ನು. ಬೇಸಲ್ಲಿ ನೋಡಿದ್ರೆ ನಮಗೆ 4x2 border design ಬಂದಿರೋ ರೀತಿ ಸಿಗುತ್ತೆ. ಹ್ಯಾಂಡಲ್ ಬಂದು ಇಲ್ಲಿ 4 ವೈರ್ ಹ್ಯಾಂಡಲ್ನ ನಾನು ಹಾಕಿರ್ತೇನೆ. ನಿಮಗೆ ಏನಾದರೂ ವೈರ್ ಬಾಸ್ಕೆಟ್ನ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.